ಅಕ್ಕ
ಪೂಜಾ ಈಗ ಬಂದಿ? ಒಂದ್ ಫೋನರ ಹಚ್ಬೇಕಿಲ್ಲ, ಬಸ್ ಸ್ಟ್ಯಾಂಡ್ ಗಾಡಿಯಾರ ಕಳಿಸ್ತಿದ್ದೆ ನಾನು.
ಹ್ಮ್ ಏನಿಲ್ಲ ಅಕ್ಕ, ನೀನ್ ನೋಡಂಗಾಗಿತ್ತು, ನಾನು ಫ್ರೀ ಇದ್ದೆ, ಅದಕ್ಕೆ ಬಂದೆ. ನೀ ಆರಾಮದಿ ಇಲ್ಲ?
ಹೌದಾ?
ಇಟ್ಯಾಕ್ ಸೊರಗಿದಿ?
ಏ ನನಗೇನಾಗೈತವ, ನೀ ಅದನ್ನೆಲ್ಲ ಬಿಡು, ಕುತ್ಕೋ, ನಾ ಕಾಫಿ ಮಾಡ್ಕೊಂಡ್ ಬರ್ತೇನೆ, ಕುತ್ಕೋ.
ಹ್ಮ್
ಹಾ ಪೂಜಾ ತಗೋರವ ಕಾಫಿ.
ಬಾ ಕೂಡ.
ಹಾ, ನನಗೇನ್ ಬಿಡವ, ದೊಡ್ಡ ಮನೆ ಕೊಟ್ಟಾರ, ಅಪ್ಪಂದ ನಿಂದ ಬಾಳ ಚಿಂತಿ ನಂಗ.
ಹೌದ್ ನೋಡಕ್ಕ, ಅಪ್ಪಗ ಒಟ್ಟ ನಿನ್ ಬಗ್ಗೆ ಚಿಂತಿನೇ ಇಲ್ಲ.
ಹ್ಮ್
ಆದ್ರ ಅವ್ನಿಗೆ ಏನಂದ್ರ ನಾನು ಒಂದು ಚಲೋ ಮನಿ ನೋಡಿ ಮದ್ವಿ ಮಾಡ್ಕೊಡ್ಬೇಕು ಅನ್ನೋದು ಅಷ್ಟ ಅವನ್ ವಿಚಾರ.
ನೋಡವ್ವ, ಅಪ್ಪ ವಿಚಾರ ಮಾಡೋದ್ರಾಗು ಏನ್ ತಪ್ಪಿಲ್ಲ. ನಾನು ನಿನ್ನ ಸಣ್ಣಂದಿರ್ತಾನ, ಅವ್ವ ತೀರ್ಕೊಂಡ್ ಬಿಟ್ಲ, ಮತ್ತೆ ಈಗ ಚಿಂತೆ ಮಾಡವನಲ್ಲವ ಅಪ್ಪ ನನ್ಗ.
ಅಪ್ಪ ಯಾವಾಗ್ಲೂ ಅದೇ ಹೇಳೋದು, ಪರದೇಶಿ ಹೆಣ್ಮಕ್ಳನ್ನ ಇಟ್ಕೊಂಡು ಭಾಳ ಕಷ್ಟಪಟ್ಟು ಬೆಳ್ಸಿನ್ವಾ, ಹೆಣ್ಮಕ್ಳು ಬೆಳೆದ್ ನಿಂತ ಹೆಣ್ಮಕ್ಳು ಮನ್ಯಾಗಿದ್ರ ಅದು ಏನೋ ಇಲ್ಲಿ ತನ ಬರ್ತದಂತ, ಏನೋ ಕುತಿ ಬರ್ತದಂತ. ಅದಕ್ಕ ನಿಂದೊಬ್ಬಕಿಂದು ಚಲೋ ಮನಿ ಕೊಟ್ಟು ಮದ್ವಿ ಮಾಡಿನಿ, ನೀವ್ ಹೋಗ್ಬೇಕ್ ಮಾಡ್ಕೊಂಡ್ ಹೋಗು ಅಂತ ನನಗ. ಎಷ್ಟ್ ಸಲ ಹೇಳುದ ಅವನಿಗೆ, ನಾವ್ ಹೋಗ್ಬೇಕ್ ಲಗ್ನ ಮಾಡ್ಕೊಂಡ್ ಹೋದ್ರ ಯಾರ್ ನೋಡ್ಕೊಂತಾರ?
ಹರೇದ್ ಮಗಳನ್ನ ಮನ್ಯಾಗ ಇಟ್ಕೋದು ಒಂದ, ಬಿಸಿ ಕೆಂಡ ಶರಗ್ನ ಸುತ್ಕೋದು ಒಂದವ. ಅದಕ್ಕಾಗಿ ಅಪ್ಪ ಚಿಂತೆ ಮಾಡಾಕತ್ತಾನ.
ಅಂದ್ರ ಒಟ್ ನೀನು ನನ್ ಮದ್ವಿ ಮಾಡ್ಸಬೇಕಂತ ನಿಂತೇನ? ಅದೆಲ್ಲ ಬಿಡು ಹೋಗ್ಲಿ, ನಿಂದ್ ಹೇಳ್ ಸುದ್ದಿ. ಮತ್ತ ಮಾಮ ಏನಂತಾನು?
ಅವ್ರದೇನವ, ನನ್ ಚಲೋನ ನೋಡ್ಕೋತಾರ ಅವ್ರು, ಬಾಳ ಪ್ರೀತಿ ಮಾಡ್ತಾರವ ನನ್ನ.
ಏ ಎಲ್ಲಿದ್ಯಾ? ಏಯ್
ರೀ ಯಾರ್ ಬಂದಾರ ನೋಡ್ರಿ, ನಮ್ ಪೂಜಾ ಬಂದಾಳ. ಅಲ್ಲ ಹುಚ್ಚ ಹುಡುಗ್ರಿ, ಹೇಳಿದ್ರ ಗಾಡಿಯಾರ ಕೊಟ್ ಕಳ್ಸಿರಿಲ್ಲ, ನೀವರ ಹೋಗಿ ಕರ್ಕೊಂಡ್ ಬರ್ತಿದ್ರಲ್ಲ.
ಓ ಪೂಜಾ, ಆರಾಮದಿ?
ಆರಾಮದೀನ್ರಿ ಮಾಮಾರ, ನೀವ್ ಆರಾಮದಿರಿ?
ಹಾ ಆರಾಮದಿ. ಊಟ ಮಾಡ್ಕೊಂಡೆ ಹೋಗ.
ಏ ಏನ್ ಮಾತಾಡ್ತೀರಿ ನೀವು? ಈಗಾರ ಬಂದೈತದ್ ಹುಡುಗಿ, ಒಂದ್ ಎರಡ್ ದಿನ ಇದ್ ಹೋಗ್ಬೇಕಂತ ಬಂದೈತದ. ಏನ್ ಮಾತಾಡ್ತೀರಿ ನೀವು?
ಹ್ಮ್ ಅದೆಲ್ಲ ಇರ್ಲಿ, ನೀವು ಊಟ ಅಲ್ಲಿ ರೂಮ್ ನಡಿ, ನಿಂತಕ್ ತಗದೈತಿ.
ಇವ್ರದ್ ಮತ್ ಚಾಲು ಆತ್ ನೋಡ್ದೆ ರೀ. ಈಗಾರ ಬಂದಾಳ ಪೂಜಾ, ಒಂದ್ ಸ್ವಲ್ಪ ಅಡಿಗೆ ಮಾಡ್ತೇನೆ, ಊಟ ಮಾಡೋಣ್ರಿ ಎಲ್ಲಾರು ಕೂಡ.
ಏಯ್ ತಿನ್ನೋದ್ ಮೂರ್ ಹೊತ್ತು ಇದ್ದೇ ಇರ್ತೈತೆ. ಈಗ ಸರಳ ನಡಿ ಅಲ್ಲಿ ಒಳಗ.
ಆಮೇಲೆ ಮಾತಾಡೋದ್ ಐತೆ ಐತ್ರಿ.
ಅದೆಲ್ಲ ನಂಗೆ ಗೊತ್ತಿಲ್ಲ, ಸರಳ ಬಾ ಅಂದ್ರ ಬರ್ಬೇಕಲ್ಲಿ. ಬಾ ಪಟ್ನ.
ಪೂಜಾ, ನೀ ಸ್ವಲ್ಪ ಕುಂದ್ರವ್ವ, ಒಂದೆರಡು ಮಾತು ಮಾತಾಡ್ಬೇಕಂತ ಬರ್ತೇನೆ. ಹಾ
ಅಕ್ಕ, ನೀ ಖರೆ ಹೇಳು, ನೀ ಖರೆ ಖರೆಗೂ ಆರಾಮದಿ?
ಹಾ ನಾವ ಆರಾಮಿದ್ದೀನಿ.
ನನಗಿಲ್ಲಿದೆಲ್ಲ ನೋಡಿ ಯಾಕೋ ಹಂಗ ಅನ್ಸಾವಲ್ದು. ಅಲ್ಲಕ್ಕ, ಮಾಮ ನಡಮತಿಂದಾಗೆ ಕುಡಿದು ಬಂದಾರ?
ಹಂಗೇನಿಲ್ಲವ್ವ, ಯಾವಾಗಾರ ಒಂದ್ಸಲ ಕುಡಿದ್ ಬರ್ತಾರ, ಡೈಲಿ ಏನ್ ಕುಡಿದ್ ಬರಂಗಿಲ್ಲ.
ಅಕ್ಕ, ನೀ ನನ್ನ ಹತ್ರ ಏನೋ ಮುಚ್ಚಿಡಾತಿ. ನನಗ ಇಲ್ಲಿದೆಲ್ಲ ನೋಡಿ ನಿನ್ ಮಾತಿಗೆ ಅದಕ್ಕ ಸಂಬಂಧ ಇಲ್ಲಾರ್ದಂಗ ಅನ್ಸಾತೈತಿ. ನೀನು ನಕ್ಕೋತ್ ಹೇಳ್ದಿ ಬಂದ ತಕ್ಷಣ, ಏ ನಾ ಭಾರಿ ಇದೀನಿ ಅಂತ. ಆದ್ರ ನಾನೇ ನನ್ ಕಣ್ಣಾರ ನೋಡಿನಿ. ಅಕ್ಕ, ನನ್ ಮ್ಯಾಗ ಆಣಿ ಮಾಡಿ ಹೇಳ, ನೀ ಆರಾಮದಿ ಅಂತ.
ಏನಂತ ಹೇಳವ್ವ ನಾನು? ಮ್ಯಾಲಷ್ಟ ಸಾವ್ಕಾರ ಸಾವ್ಕಾರ ಅನ್ನಕಷ್ಟ, ಶ್ರೀಮಂತಿಗೆ ಏನು ಇಲ್ಲವ್ವ ಇವ್ರದ್ದು. ಈ ಮನಿಯೊಳಗ ನಾಯಿಕ್ಕಿಂತ ಕಡಿ ಆಗಿದ್ದೇನವ್ವ ನಾನು. ಯಾರ ಮುಂದೆ ಹೇಳ್ಕೊಕ್ ಬರ್ಲಂಗ ಆಗಿತ್ತವ್ವ ನನ್ನ ಪರಿಸ್ಥಿತಿ. ಅಲ್ಲಿ ಬಂದು ಅಪ್ಪನ ಮುಂದೆ ಹೇಳ್ಬೇಕಾ? ಅಪ್ಪಾಗ ನಿನ್ ನೋಡ್ಕೋದ ವಜ್ಜೆ ಆಗೈತಿ. ಇನ್ ನಾನು ಬೇಕಿ ಬಂದ ಅವಂಗ ತ್ರಾಸ ಹಾಕಿದ್ರ, ಈ ಕಡೆ ನೋಡಿದ್ರ ತಾಯಿ ಇಲ್ಲವ್ವ ನಮಗ. ಎಲ್ಲಾ ಹೊಂದಾಣಿಕೆ ಮಾಡ್ಕೊಂಡ್ ಹೋಗ್ಬೇಕಾಗೈತಿ ಮನಿಯೊಳಗ.
ಅಕ್ಕ, ಅಳ್ಬೇಡ ಅಕ್ಕ. ಅಕ್ಕ, ನಿನಗೆ ಇಷ್ಟ ಕಷ್ಟ ಐತೆ ಅಂತ ನಾ ಯಾವತ್ತೂ ಕಲ್ಪನೆನೂ ಮಾಡ್ಕೊಂಡಿಲ್ಲ. ಅಲ್ಲಿ ಅಪ್ಪನೂ ಭಾಳ ಖುಷಿ ಅದಾನ, ನನ್ ಮಗಳಿಗೆ ದೊಡ್ಡ ಮನ್ತನಕ ಮಾಡ್ಕೊಟ್ಟಿನಂತ. ನೋಡು, ನೀ ಇದೆಲ್ಲಾ ಟೆನ್ಷನ್ ತಗೋಬೇಡ. ಮೊದ್ಲಿನಂಗಿಲ್ಲ ಈಗ ಕಾಲ, ಎಲ್ಲಾ ಬದಲಾಗೈತಿ. ನೀನು ಏನು ಇಷ್ಟ ಕಷ್ಟ ಎಲ್ಲಾ ಗಂಡನ ಹತ್ರ ಹೇಳ್ಕೋಬಹುದು. ನಿಮ್ ಮಾಮಾಗ್ ಹೇಳ್ಬೋದಲ್ಲ, ನನಗಿದು ಇಷ್ಟ ಇಲ್ಲ, ನನಗಿದು ಇಷ್ಟ ಅಂತ.
ಹಂಗ ಹೇಳೋ ಪರಿಸ್ಥಿತಿ ಒಳಗ ಇಲ್ಲವ್ವ ನನ್ನ. ಆ ಪರಿಸ್ಥಿತಿ ಒಳಗ ಇಟ್ಕೊಂಡಿಲ್ಲ ಅವ್ರ ಈ ಮನಿಯೊಳಗ. ಈ ಮಾತ್ ಅಪ್ಪನ್ ಮುಂದೆ ಒಟ್ಟು ಬಾಯ್ ಬಿಡ್ಬೇಡವ್ವ.
ಎಷ್ಟ್ ದಿನ ಅಂತ ಇದನ್ನೆಲ್ಲ ಹಿಂಗ ಸಹಿಸ್ಕೊಂಡ್ ಹೋಗ್ತಿ?
ಏನ್ ಮಾಡ್ಲವ್ವ, ಸಾಯೋ ಮಟ ಸಹಿಸ್ಕೊಂಡ್ ಹೋಗಬೇಕಲ್ಲ. ಹೆಣ್ಮಕ್ಳ ಜೀವನಾನ ಇದೈತಲ್ಲ ಪೂಜಾ. ಅಷ್ಟೇ ಅಲ್ಲವ್ವ, ಮದುವೆ ಆಗಿ ಎರಡು ವರ್ಷ ಆತ, ನಿನ್ ಹೊಟ್ಟಿ ಒಳಗ ಒಂದ್ ಹುಳಾನು ಹುಟ್ಟಾತಿಲ್ಲ ಅಂತ ಹೇಳ್ತಾನ. ಊರ್ ಚಟ ಎಲ್ಲಾ ಮಾಡಿ ಬರ್ತಾನ. ಮಕ್ಕಳ ಆಗಂದ್ರ ಎಲ್ಲಿಂದ ಆಕವ ಮಕ್ಕಳ ಪೂಜಾ?
ನೀ ಇಷ್ಟೆಲ್ಲಾ ಕಷ್ಟ ಸಹಿಸ್ಕೊಂಡು ಇಲ್ಲಿ ಹೆಂಗದಿ ಅಕ್ಕ? ನೋಡು, ಆಗಿದ್ ಆಕ್ಕೈತಿ. ನೀ ಇದೆಲ್ಲ ಅಪ್ಪನ ಮುಂದೆ ಹೇಳ್ಬಿಡು, ಅವ ಮಾತಾಡ್ತಾನ ಮಾಮನ್ ಜೊತೆ.
ಬ್ಯಾಡವ್ವ, ಅಪ್ಪನ್ ಮುಂದೆ ಏನು ಹೇಳ್ಬೇಡ, ಕೈ ಮುಗಿತೇನವ್ವ, ಇದನ್ನ ಇಲ್ಲಿಗೆ ಬಿಟ್ಬಿಡವ್ವ.
ಅಕ್ಕ,
ದಯವಿಟ್ಟು ಅಪ್ಪನ ಮುಂದೆ ಏನು ಹೇಳ್ಬೇಡವ, ಹೇಳ್ಬೇಡ.
ಆಯ್ತಕ್ಕ, ನಿನ್ ಸಂಬಂಧರೇ ನಾನು ಇದೆಲ್ಲ ಅಪ್ಪನ್ ಮುಂದ್ ಹೇಳಂಗಿಲ್ಲ. ಆದ್ರೆ ಇದನ್ನೆಲ್ಲ ತಡ್ಕೊಂಡು ನೋಡ್ಕೊಂಡು ನನಗ್ ಇಲ್ಲಿ ಇರಕ್ ಆಗುದಿಲ್ಲ ಅಕ್ಕ. ನಾ ಇನ್ ಬರ್ತೀನಿ.
ಯಾಕ್ ಪೂಜಾ, ಎರಡ್ ದಿನ ಇದ್ದು ಹೋಕ್ಕೇನಂದಿ, ಎರಡ್ ದಿನ ಇದ್ದು ಹೋಗಲ್ಲ.
ಇಲ್ಲ ಅಕ್ಕ, ಇದನ್ನೆಲ್ಲ ನೋಡ್ಕೊಂಡ್ ನನಗ್ ಇರಕ್ಕೂ ಆಗುದಿಲ್ಲ ಇಲ್ಲಿ. ನಾ ಒಂದ್ ನಿಮಿಷ ಇರುದಿಲ್ಲ. ನಾ ಇನ್ ಬರ್ತೀನಿ.
ಪೂಜಾ.
ಯಾಕುವ ಮಗಳ, ಅಕ್ಕನ ಮನೆಗೆ ಹೊಕ್ಕನ ತೇಶಿಂದ ಎರಡು ಮೂರು ನಾಲ್ಕು ದಿವ್ಸ ಇದ್ದು ಬರ್ತನತ್ತಿದ್ದಿ, ಯಾಕ ಇಟ್ಟ್ಯಾಕ ಸಿಟ್ಟಿಗೇರಿ ಈಗ ದೌಡ್ ಬಂದ್ಬಿಟ್ಟಿ? ಏನಾಗೈತಿ ನಿನಗ?
ಏನಾಗೈತೆ ಬಾ ಇಲ್ಲಿ ಹೇಳ್ತೀನಿ.
ಯಾಕವ್ವ ಏನಾಗೈತಿ?
ಏನಾಗೈತೆ ಅಂದ್ರೆ ಏನ್ ಹೇಳ್ತಾರ? ಅಲ್ಲ, ರೈತರ ಮಕ್ಕಳು ಬಡವ್ರ ಮಕ್ಕಳು ಎಂತಾ ರೀತಿ ಪದ್ಧತಿ ಸಂಸ್ಕೃತಿ ಎಲ್ಲಾ ಕಲ್ತಿದ್ರುನು ಅವ್ರಿಗೆ ಹೆಣ್ ಕೊಡುದಿಲ್ಲ ನೀವು. ಬರೇ ದೊಡ್ಡ ದೊಡ್ಡ ಮ ಶ್ರೀಮಂತರು ಆಸ್ತಿ ಅಂತಸ್ತ ಎಲ್ಲಾ ನೋಡಿ ಅಂತವ್ರಿಗೆ ಒಯ್ದು ಹೆಣ್ ಕೊಡ್ತೀರಿ. ಅವ್ರ ಹೆಂಗ್ ನೋಡ್ಕೋತಾರೋ ಹೆಂಗ್ ಬಿಡ್ತಾರೋ ಒಂದ್ ಸ್ವಲ್ಪ ಅರಿವು ಐತೆ ನಿನಗ?
ನೋಡುವ, ಚಲೋ ಮಕ್ಕಳಿಗೆ ದಂಟದ ದವಣಿ ಕಟ್ಟಂದಾರ ಅಂತ ಮನಿಗೆ ಕೊಟ್ಟಣಿ, ಮತ್ ನನಗ್ಯಾಕೆ ನೀ ಸಿಟ್ಟಿ ಬರಾಕತ್ತೈತಿ? ಮಗಳಿಗೆ ಏನಾಗೈತೆ ಅದಕ್ಕೆ? ಚಲೋ ಮನಿ ಕೊಟ್ಟಣಿ, ಶ್ರೀಮಂತರ ಮನಿ ಕೊಟ್ಟಣಿ.
ಅದ ನಿಮ್ಮ ಕಣ್ಣಿಗೆ ಬರೇ ಶ್ರೀಮಂತರ ಮನಿ, ಅಟ್ ಬಂಗಾರ ಇಟ್ ರೊಕ್ಕ ಅಟ್ಟ ಕಾಣ್ತೈತಿ. ಹೆಂಡ್ತಿನ್ ಹೆಂಗ್ ನೋಡ್ಕೊಳತ್ತಾರ ಅವ್ರತ್ ಒಂದ್ ಸ್ವಲ್ಪ ನಿಮ್ಗ ಅರಿವು ಐತೇನ?
ನೋಡುವ, ದೊಡ್ಡ ಮಗಳನ್ನ ಹಿಂಗ ಆಗೈತೆ ಅಂತ ಹೇಳಿಲ್ಲ, ನೀ ಹೇಳ್ಕೊತ ಬಂದದಿ ಇಲ್ಲಿ, ನಿನ್ನ ಮುಂದೆ ಏನ್ ಹೇಳಕ್ಕೆ?
ಅಕ್ಕಿ ಹೆಂಗ್ ಹೇಳ್ತಾ, ಮೊದ್ಲೇ ನಮ್ಮಕ್ಕ ಬಾಯಿ ಸತ್ತಕ್ಕಿ, ಅವು ಬೇರೆ ಇಲ್ಲ. ಎಲ್ಲಾ ತಂದ್ ಹೇಳಿ ನೀ ಎಲ್ ಚಿಂತಿ ಹತ್ತಸ್ಕೋತತ್ ಹೇಳಿ ಅಕ್ಕಿ ಒಂದ್ ಸ್ವಲ್ಪ ಏನು ಬಾಯಿ ಬಿಟ್ಟಿಲ್ಲ. ನಾನೇ ಕಣ್ಣಾರೆ ನೋಡ್ ಬಂದಿನಪ್ಪ, ಮಾಮ ಹೆಂಗ್ ಮಾಡ್ತಾನ್ ಗೊತ್ತನ? ಒಂದ್ ಸ್ವಲ್ಪನೂ ಅಕ್ಕಿನ್ ಮಾತಿಗೆ ರೆಸ್ಪೆಕ್ಟ್ ಅನ್ನೋದಿಲ್ಲ. ಬರೀ ಅವನಿಗೆ ಏನ್ ಬೇಕ್ಲಾ ಅಷ್ಟ. ಆಕಿ ಅವ ಏನ್ ಹೇಳ್ತಾನ ಅಷ್ಟ್ ಕೇಳಬೇಕಕಿ.
ನೋಡುವ, ಲಗ್ನ ಮಾಡಿ ಕೊಟ್ಟಿರ್ತೀವಿ, ಒಟ್ಟು ಹೆಚ್ಚು ಕಡಿಮೆ ಆದ್ರೆ ಹೆಣ್ಮಕ್ಳು ತಾಳ್ಬೇಕು. ತಾಳಿ ಎತ್ತೇಸಿಂದ ಕೊಳ್ಳಿಗೆ ತಾಳಿ ಕಟ್ಟಿರ್ತಾರ. ಅಲ್ಲ, ಐದು ಬಳ ಸಮ ಇರ್ತಾವನ? ಸಮ ಇರಂಗಿಲ್ಲ. ಸ್ವಲ್ಪ ನೋಡ್ಕೊಂಡು ಮಾಡ್ಕೊಂಡು ಹೋಗ್ಬೇಕಾಕತಿ. ಅಟ್ಯಾಕ ನೀ ಸಿಟ್ಟಿಗೇರಿ ಬಂದದಿ, ಏನಾಕತಿ? ನಿನ್ನ ಮದ್ವೆ ಮಾಡಿ ಕೊಡಂತ ನಿನಗೆ ಗೊತ್ತಾಗತ್ತೆ ಅವಾಗ ಕಷ್ಟಗಳು ಅಲ್ಲಿ ತನಕ ನಿನಗೆ ಗೊತ್ತಾಗೋದಿಲ್ಲ.
ಇಂಥವೆಲ್ಲಾ ಹೆಣ್ಮಕ್ಳ ತಲಾ ತುಂಬಿ ತುಂಬಿ ಈ ಪರಿಸ್ಥಿತಿ ಬಂದೈತಿ. ನೀವ್ ದೊಡ್ಡೋರ್ ಕೂತು ಅದ್ಯಾವ್ದೋ ಹಳಿ ಕಾಲದ ಪದ್ಧತಿ ಎಲ್ಲ ಹೇಳ್ಕೊಡ್ತೀರಿ. ಪಾಪ ಎಷ್ಟ್ ಕಷ್ಟ ಬಂದ್ರುನು ಅವ್ರು ಬಾಯಿ ಬಿಡವಲ್ರು. ನಮ್ಮ ಅಕ್ಕನ್ ಪರಿಸ್ಥಿತಿ ನೋಡಿ ನನಗ ಕಳ್ಳ ಚುರುಕ್ ಅಂತಿವತ್ತ. ನೋಡಪ್ಪ, ನೀ ಏನ್ ಮಾಡ್ತಿ ಗೊತ್ತಿಲ್ಲ, ನನಗ ಶ್ರೀಮಂತ ಅಂತೂ ಬ್ಯಾಡೇ ಬ್ಯಾಡ, ನನಗ ದುಡ್ಕೊಂಡ್ ತಿನ್ನೋನಿಗ್ ಕೊಡು, ನಾ ಲಗ್ನ ಆಗ್ತೀನಿ. ಆದ್ರ ಅವನ್ ಗುಣ ಅವನ್ ನಡತಿ ಎಲ್ಲಾ ನೋಡಿ ಕೊಡು, ಆಯ್ತೇನ?
ಅಲ್ಲ, ನನ್ನ ಮಗಳಿಗೆ ಅಂಥದ್ದೇನಾಗೈತಿ? ಅಟ್ ನೀನು ಸಿಟ್ಟಿಗೇರಿ ಬಂದದಿ, ನನಗೇನೂ ಗೊತ್ತಾಗಿಲ್ಲ, ಒಂದು ಹೇಳುವಾರಿ.
ನಿನ್ ಮುಂದ ಏನ್ ಹೇಳೋದ್ ಬಿಡಯಪ್ಪ. ನೋಡು, ಇನ್ ಮುಂದ ನನ್ಗ ಅವ್ರ ಮನಿಗ್ ಹೋಗನ್ಬೇಡ ನೀ, ನಾ ಹೋಗುದಿಲ್ಲ.
ಅಲ್ಲ, ನನ್ನ ಮಗಳು ಹಿಂಗ್ಯಾಕೆ ಮಾಡಾಕತೈತಿ? ವಾದ್ರಪ್ಲೆ ತಿರುಗಿ ಬಂದ್ಲು, ಮತ್ತೆ ಸಿಟ್ಟಿಗೇರಿ ಬಂದಾಳ. ಆದ್ರೆ ದೊಡ್ಡ ಮಗಳಿಗೆ ಏನು ತ್ರಾಸಾಗೈತೋ ಏನು, ನನ್ನ ಹಳೆ ಏನು ಕಾಡಾಕತ್ತೇನೋ. ಅದ್ರಾಗ ಇದು ನನ್ನ ಮಗಳು ಭಾಳ ಬೆರ್ಕೈತಿ. ಒಂದು ಇಟು ಅದಕ್ಕೆ ತಪ್ಪ ತಡಿ ನಡೆಯಂಗಿಲ್ಲ ಆಕಿಗೆ. ಅದನ್ನ ವಿಚಾರ ಮಾಡ್ಬೇಕು. ನಾ ಹೋಗಿ ವಿಚಾರ ಮಾಡ್ಕೊಂಬರ್ತಾನೆ. ಆದ್ರೆ ನನ್ನ ಮಗಳು ಹಿಂಗೆ ಯಾವತ್ತೂ ಸಿಟ್ಟಿಗೇರಿ ಬರೋಕಲ್ಲ, ಈಗ ಯಾಕೆ ಬಂದ್ಲು? ಹೌದು, ಸಣ್ಣ ಮಕ್ಕಳು ಭಾಳ ವಿಚಾರವಂತರದ, ಈಗ ಕಲ್ತವ್ರದಾರಲ್ಲ, ನಮ್ಮಂಗೆ ಕಲೀಲ್ದವ್ರಲ್ಲ, ಒಂದು ವಿಚಾರ ಮಾಡಿ ನೋಡ್ತೀನಿ.
ರೀ.
ಏನ?
ಬಾನೆ ತನಕಂತೂ ತವ್ರ ಮನಿಗ್ ಕಳಿಸ್ಲಿಲ್ಲ ನೀವ.
ಅಲ್ಲಿ ಏನೈತೆ ತುಕ್ಕಿ, ಅವರ ಇರುದ ಗುಡ್ಸಲ್ ಮನ್ಯಾಗ ಅದಾರ. ಮೊದಲ ಐದು ವರ್ಷ ಆದ್ಮೇಲ ನೀನು ಹೊಟ್ಲಿ ಹಾಕಿದಿ, ಮತ್ ನೀ ಅಲ್ಲಿ ಹೋಗುದು ಹೆಚ್ಚು ಕಮ್ಮಿ ಆದ್ರ ಯಾರ್ ಜವಾಬ್ದಾರಿ?
ನೋಡ್ರಿ, ಪ್ರತಿಯೊಂದು ಹೆಣ್ಣಿಗೆ ತವ್ರ ಮನಿಗ್ ಹೋಗ್ಬೇಕನ್ನೋದ ಪ್ರೆಗ್ನೆಂಟ್ ಇದ್ಮ್ಯಾಲ ಆಸೆ ಇರುತ್ತ. ಅದ್ರಾಗ ನನ್ ತವ್ರ ಮನಿಗ್ ಹೋಗ್ಬೇಕಂದ್ರ ನನ್ ತಾಯಿನೂ ಇಲ್ಲ, ಅದ್ರಾಗ ನೀವು ನನ್ ಕಳ್ಸಾತಿಲ್ಲ. ಅದಕ್ಕ ನನ್ ನೋಡ್ಕೊಳಕ್.
ಏ ದೇವ್ರ ನಮ್ಗೇನ್ ಕಮ್ಮಿ ಇಟ್ಟಾನು? ಆ ಭಗವಂತ ನಮಗ್ ಸಾಕಷ್ಟು ಕೊಟ್ಟಾನ. ಇಲ್ಲಿ ಮನ್ಯಾಗ ಆಳ್ಗಳದಾರ, ಬೇಕಾದ್ರೆ ಏನ ಈಗ ಆಗೋತ್ತ ಅಂದ್ರ ನಿನ್ನ ಕೈಯ ಕಾಲ ಒತ್ತಾಕ ಏನ ನೀ ತಾವ್ರ ಮನಿ ಗವ್ರ ಮನಿ ಅಂತ ತಿಳ್ಕೊ, ಮತ್ ಸರಿ ಇರಂಗಿಲ್ಲ ಹೇಳಾಕ್ತೇನೆ ನಿನಗೆ.
ಹಂಗಲ್ರಿ, ನಮ್ ತಂಗಿನಾರ ಕರ್ಸ್ಕೋಬೇಕನ್ನತೇನಿ.
ಓ ಅದ ಹಂಗ, ಹಂಗಾರ ಕರ್ಸ್.
ಹಾ ಹಾ ರೀ, ಕರೆಸ್ತೇನೆ. ಅಲ್ರಿ, ಒಂದ್ ಸ್ವಲ್ಪ ಫೋನ್ ಕೊಡ್ರಲ್ಲ, ನಮ್ ತಂಗಿ ಫೋನ್ ಮಾಡ್ತೇನೆ ಬಾ ಅಂತ ಹೇಳ್ತೇನೆ.
ಇನ್ನೊಂದ್ ಬ್ಯಾಲೆನ್ಸ್ ಇಟ್ಟಿದ್ದೇನೆ ರೀ, ಕುಂಡ್ರಿ, ಮೊದ್ಲ ತ್ರಾಸ ಆಕತ್ ನಿನ್ ಕೂತ್ ಮಾತಾಡ.
ಆಯ್ತಾಯ್ತು ಆಯ್ತಾಯ್ತು.
ಆಟ ಆಡ ಮತ್ ಮಾತಾಡ. ಹಾ.
ಹಾ ಹಲೋಪ.
ಹಲೋ ಯವ್ವ,
ಹಾ ಆರಾಮದಿಯಪ್ಪ?
ಆರಾಮದ್ರವ ನೀನು?
ಹಾ ನಾವು ಆರಾಮದೇವ. ತಂಗಿ ಅದು ಎಲ್ಲಾರು ಆರಾಮದಾರು?
ಹ್ಞೂ, ಆರಾಮದ್ರವ.
ಹಾ ಎಲ್ಲಿ ಹೋಗ್ಯಾಳಪ್ಪ ತಂಗಿ?
ತಂಗಿ ಇಲ್ಲಿ ಹೊರಗಡೆ ಹೋಗ್ಯಾಳ, ಗೆಳತಿ ಮನೆಗೆ ಹೋಗ್ಕಣ ಅಂತ ಹೇಳಿ ಹೇಳಿ.
ಹೌದಪ್ಪ.
ಎಲ್ಲ ಆರಾಮದ್ರಿ ಯವ್ವ?
ಹಾ ಆರಾಮದೇವಪ್ಪ, ಎಲ್ಲಾ ಆರಾಮದೇವಿ.
ಹಳೆ ಆರಾಮದಾನು? ಮತ್ತೇನು ಮತ್ತ ತಂಗಿ ಸಮಾಚಾರ?
ಏನಿಲ್ಲಪ್ಪ, ಮತ್ ನಾನು ಹೊಟ್ಲಿ ಅದನಿ, ನೀವಂತೂ ಹನಿಕ್ ಹಾಕ್ಲಿಲ್ಲ. ಜರ ತಂಗಿನಾರ ಕಳ್ಸ್ಕೊಡ್ತೀಯನಪ್ಪ?
ಆಯ್ತಳ ತಂಗಿ, ಮಗಳು ಬರ ಅಂತಲೇ ಆಕಿ ಜೋಡಿ ಮಾತಾಡಿ ನಾನ ಕಳಿಸಿ ಕೊಡ್ತನಲ್ವ.
ಆಯ್ತಾಯ್ತಪ್ಪ, ಸರಿಯಪ್ಪ, ಇಡ್ಲಪ್ಪ.
ಹಾ ಆಯ್ತು, ಹಾ ಹೇಳುವ.
ಹಾ.
ತಂಗಿ, ಸ್ವಲ್ಪ ನಿನ್ ಜೋಡಿ ಮಾತಾಡ್ದತ್ವ. ಹ್ಮ್, ಇಟ್ಟು ಬಾರ.
ಹೌದಾ, ತಡಿ ಬಂಡೆ ಇಟ್ ಬರ್ತೀನಿ.
ಏನಾಯ್ತಪ್ಪ?
ಏನಿಲ್ಲ, ದೊಡ್ಡ ಮಗಳು ಫೋನ್ ಹಚ್ಚು.
ಅಕ್ಕನ ಏನ್ ಆರಾಮದಾಳತ್ತಿಲ್ಲ?
ಹಾಂ ಆರಾಮದಾಳು.
ನೀ ಏನ್ಪಾ ಅಕ್ಕಿ ಹೋಟ್ಲ್ ಆದ್ರೂನು ಕರ್ಕೊಂಡ್ ಬರಾವಲ್ಲಿ, ಬಾಣಂತನ ಪದ್ಧತಿ ಪ್ರಕಾರ ತವ್ರ ಮನೆಗೆ ಆಗ್ಬೇಕಿಲ್ಲ?
ಮತ್ತು ಇಲ್ಲ ಆಕಿ ಗಂಡ ಕಳಿಸ್ಲಿಲ್ಲ, ನಾ ಏನು ಮಾಡಲಿ?
ಅದೇ ಅವ್ನ್ ಮಾತ್ ಕೇಳಿ ಕೇಳಿ ಇಲ್ಲಿಗ್ ಬಂದ ಜೀವನ.
ಆ ಹರ್ಕರ್ ಬುರ್ಕರ್ ತಟ್ಟ್ಯಾಗ ದೇವತ ಅನ್ನತ್ತ, ಅಲ್ಲೇನು ಕಳ್ಸೋದು, ನಿಮ್ಮವ್ರಿಗೆ ಏನು ನೀಗಂಗಿಲ್ಲ ಆತ.
ಯಾಕ ನಾಕ್ ಮಂದಿನ ಕರ್ಕೊಂಡ್ ಹೋಗಿ ನೀ ನ್ಯಾಯ ಪಂಚಾಯತಿ ಮಾಡ್ಬೇಕಲ್ಲ, ಪದ್ಧತಿ ಪ್ರಕಾರ ನಡ್ಕೊಳ್ಳೋದಿರ್ತೈತಿ.
ಏನು ಚಲೋದಾಳ ಮಗಳ, ಏನಾರೇ ಅವ್ರನ್ನ ಕರ್ಕೊಂಬಂದ ಅವ್ರೊಳಗೆ ಗೊಂದಲ ಮಾಡೋದು ಬೇಡ, ಇರಲಿ ನಾವು ತಾಳೋನತ್ ಬಿಟ್ಟನಿ. ಅದಕ್ಕೆ ಈಗ ಆಕಿ ಸದ್ಯ ಏನು ಡೆಲಿವರಿ ಆಗೋದೈತಿ, ದವಾಖಾನೆ ಕರ್ಕೊಂಡು ಹೋಗೋರತ್ತ, ನೀನು ಕಳ್ಸಂದಾಳ ಆಕಿ.
ನಾ ಹೋಗ್ಬೇಕು ಅಲ್ಲಪ್ಪ, ನಾ ಹೋದ್ರ ನಿಂದು ಹೊಟ್ಟೆ ನೆತ್ತಿ ಊಟಕ್ಕ ಯಾರ್ ಮಾಡ್ ಹಾಕ್ತಾರ?
ಇರ್ಲವ, ನಾ ಏನಾರೇ ನಾನ ಮಾಡ್ಕೊಂತಿತ್ತನು, ಆದ್ರೆ ಇಂಥ ಪರಿಸ್ಥಿತಿ ಒಳಗೆ ಹೋಗಬೇಕಾಕತಿ. ಅದಕ್ಕೆ ನಿಮ್ಮ ಅಕ್ಕ ಕಳ್ಸಂದಾಳು, ನೀ ಹೋಗಿಬಿಡು.
ಅಪ್ಪ ನನ್ಗ ಅಲ್ಲಿ ಹೋಗಾಕ್ ಕೊಟ್ಟ ಮನ್ಸಿಲ್ಲ. ಮಾಮನ್ ನೋಡಿದ್ರ ನನಗ ಆಗು ಆಗೇ ಬರುದಿಲ್ಲ, ನಾ ಹೆಂಗ್ ಹೋಲಿ?
ಅವ್ನು ತೊಗೊಂಡು ಏನು ಮಾಡಕ್ಕೆದದಿ? ನಿಮ್ಮ ಅಕ್ಕನ ನೋಡ್ಬೇಕು ನೋಡ್ಬಾರ್ದು. ಈಗ ನಿಮ್ಮ ಅವ್ವ ಇದ್ರೆ ಹೋಗಿ ಕೇಳಲ್ಲ, ಮತ್ತು ನಿಮ್ಮ ಅವನು ಇಲ್ಲ, ಮತ್ತು ಇಂಥದ್ರಾಗ ನೀನೇ ಹೋಗ್ಬೇಕು. ಗಂಡ ಮಗ ನಾವು ಮಾಡಕ್ಕೆ ಬರ್ತೈತೆ, ಒಬ್ರು ಹೆಣ್ಮಕ್ಳು ಬೇಕು ಬೇಡ.
ಅಪ್ಪ ನೀ ಹೇಳುದ್ ಕೇಳಿದ್ರ ಅಕ್ಕನ್ ಮಾರಿ ನೋಡಿದ್ರ ನನ್ಗೂ ಹೋಗ್ಬೇಕ್ ಅನಸ್ತೈತಿ. ಆದ್ರ ಆ ಮನಿಗ್ ಹೋಗಾಕೆ ಯಾಕೋ ಜೀವ ಅಲ್ಲಂತೈತಿ ನನಗ.
ಏನಿಲ್ಲವ, ಇದಮ್ ಗಟ್ಟಿ ಮನಸ್ಸು ಮಾಡಿ ಹೋಗ್ಯವ, ನನ್ನ ಮಾತು ಕೇಳು, ಹೋಗ್ಯವ. ಈಗ ಹ್ಞೂ ಇಂಥ ಪರಿಸ್ಥಿತಿ ಒಳಗೆ ನಿನ್ನ ಕಳಿಸಲಿಲ್ಲ ಅಂದ್ರೆ ನಿಮ್ಮ ಅಕ್ಕ ಏನು ತಿಳ್ಕೊತಾಳು?
ಹಂಗಂತಿ?
ಹ್ಞೂ ಹ್ಞೂ ಬಿಟ್ಟು ಬರ್ತೀನವ, ನಡಿಯವ, ಹೋಗಿ ಬಾ.
ಆಯ್ತಾ ನಡಿ ಅಂತ ಬಿಟ್ಟು ಬರಾಕತ್ತಿ. ಹ್ಮ್ ಬಟ್ಟೆ ಪ್ಯಾಕ್ ಮಾಡ್ಕೋತೀನಿ ತಡಿ.
ಹಾಂ ಹ್ಞೂ ಹ್ಞೂ ಮಾಡ್ಕೋ ಮಾಡ್ಕೋ. ಹ್ಞೂ ಹ್ಞೂ ತಾಯವ ಚಲೋ.
ಅಪ್ಪ ಆದ್ರೂ ನನ್ಗ್ ಹೋಗಾಕ್ ಮನ್ಸಿಲ್ಲಪ್ಪ ನಿನ್ ಬಿಟ್ಟ.
ಇಲ್ಲವ ಯವ್ವ, ಹೋಗಿ ಬರ್ರಿ, ಹಂಗೆ ಮಾಡಕ್ಕೆ ಹೋಗ್ಬೇಡ, ಹಠ ಮಾಡಬೇಡ ನೀ. ಹಾಂ, ಇಂಥದ್ರಾಗ ಹೋಗ್ಲಿಕ್ಕೆ ಅಕ್ಕ ಏನು ತಿಳ್ಕೊತಾಳು? ಹಾಂ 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 ತಂಗಿ ತಂಗಿ,
ಆಯ್ತಾ ಬಾ.
ಅಪ್ಪ ಬಂದ್ರಿ?
ಓಯವ್ವ. ಹಾಂ, ಈಗ ಬಂದೆ ನೋಡವ್ವ.
ಪೂಜಾ ಬಂದಿ?
ಅಕ್ಕ
ಹ್ಞೂ ಯವ್ವ.
ಹಾ ಹಾ ಆರಾಮದೇನವ, ನೀ ಆರಾಮದಿ?
ಆರಾಮದಿ?
ಅಪ್ಪ
ಆರಾಮದಿ.
ಹ್ಞೂ ನಡಿಯವ್ವ, ನಡಿ ನಡಿತೀನಿ ನಡಿ.
ಕೊಡ ಬರ್ರಿ, ಬಾ ಪೂಜಾ ಬಾ. ಕುಂದ್ರಪ್ಪ, ನೀರ್ ತಗೊಂಡ್ ಬರ್ತೀನಿ.
ಏ ಬಾ, ನೀ ಕುಂಡ್ರು ಬಾ, ನಾ ತರ್ತೀನಿ.
ತರ್ತ ಕುಂಡ್ರೆ ವಾಣಿ, ಕುಂಡ್ರೆ ಕುಂಡ್ರಿ.
ಬಾರ ಬಾ.
ಆ
ಏಸಾಗೈತಿ ಈಗ?
ಈಗ ಎಂಟ್ರಾಗೈತವ.
ಹೆಂಗ ಕುಂಡ್ರ.
ಹಾ ಹಾ ಆರಾಮದನಪ್ಪ, ನೀವ್ ಆರಾಮದಿರಿ?
ಯವ್ವ ಆರಾಮದಿ? ಹಾಂ ಆರಾಮದೀನಿ ಯವ್ವ.
ನಂಗ ನಿಮ್ದ ಚಿಂತೆಪ್ಪ, ನೀವ್ ಆರಾಮಿದ್ರ ಸಾಕ.
ಯವ್ವ ಅದಕ್ಕೆ ನೀ ಫೋನ್ ಹಚ್ಚಂತ್ಲೆ ಬನ್ನಿ, ತಂಗಿ ಒಲೆನಕತ್ತಿತ್ತು.
ಹಾ ಹಾ ಬಾ.
ಬ್ಯಾಡವ, ಇಂಥ ಟೈಮ್ದಾಗ ನಿಮ್ಮ ತಾಯಿ ಇಲ್ಲ, ನೀನ ಹೋಗಿ ತೇಸಿಂದ ರಂಬಿಸ್ ಕರ್ಕೊಂಬಂದನಿ.
ಹಾ ಚಲೋ ಆಯ್ತು ಬಿಡಪ್ಪ.
ಹಾಂ, ಇಬ್ಬರು ಕೂಡಿ ಹೊಂದಾಣಿಕೆ ಮಾಡ್ಕೊಂಡು ನನ್ನ ಮೊಮ್ಮಗರೇ ಹುಟ್ಲಿ ಮೊಮ್ಮಗಳರೇ ಹುಟ್ಲಿ, ಚಲೋ ಆಗ್ಲತ್ ನಾವ ಬಂದನಿವ ದಗ ಕಟ್ಕೊಂಡು.
ಹಾ ಆಯ್ತಾಯ್ತು
ಹ್ಞೂ ಹ್ಞೂ ಅದು
ಆಯ್ತಾಯ್ತವಪ್ಪ, ನೀ ಏನು ತಲೆ ಕೆಡ್ಸ್ಕೊಬೇಡಪ್ಪ, ಆರಾಮದೇವಿ, ಆರಾಮ್ನೇ ಇರ್ತೀವಿ, ನೀ ಒಟ್ಟ ತಲೆ ಕೆಡ್ಸ್ಕೊಕೋ ಹೋಗ್ಬೇಡ.
ಇಲ್ಲ ಇಲ್ಲ, ನೀವು ಸಂತೋಷಲಿ ಇದ್ರೆ
ಆಯ್ತಾಯ್ತು, ಎಲ್ಲ ಸಂತೋಷನೇನ ಅದೇವಿ.
ಹಾಂ ನನಗೆ ಸಂತೋಷ ಇರ್ತೈತಿ.
ಹಳ್ಯಾನು ಚಲೋ ಅದಾನ, ಹಳ್ಯಾನು ಬಾಳ ಚಲೋ ನೋಡ್ಕೊತಾನ.
ಹೌದವ.
ಹಾ
ಹ್ಞೂ ಅವಂದು ಯಾವಾಗೂ ಕಿರಿಕಿರಿ ಹೇಳೇ ಇಲ್ಲ ನೀ. ಹ್ಞೂ ಚಲೋ ಅದ.
ಇಲ್ಲ ಇಲ್ಲಪ್ಪ.
ಇರ್ಲಿ.
ಬಿಸಿಲು ಭಾಳ ತಂಗಿ,
ಬಿಸಿಲು ಬಾಳ ಐತಪ್ಪ,
ತಗೋ.
ಬಿಸಿಲ.
ನೀರ್ ಕುಡಿಯಪ್ಪ.
ಬಸ್ ಸ್ಟ್ಯಾಂಡ್ ಒಂದು ದೂರ ಆಕತ್ತಿ, ನಡ್ಕೋತ ಬಂದೀವಿ ಇಲ್ಲಿ ಮನಿ ತಕ.
ಇವ್ರು ಮನ್ಯಾಗ ಇರಾಕಿಲ್ಲ, ಇದ್ರ ಗಾಡಿಯಾರ ಕೊಟ್ ಕಳ್ಸ್ತಿದ್ಯಪ್ಪ.
ಹ್ಮ್ ಹ್ಮ್
ಮತ್ ನೀವ್ ಬರಾತ ನನ್ ಫೋನು ಹಚ್ಲಿಲ್ಲ ನಂಗ.
ಅದ ನೀ ಮಾತಾಡಿದೇವ, ಅದ ಗುಂಗನ್ಯಾಗ ಬಂದ್ಬಿಟ್ಟಿನಿ ನಮ್ಮ ಮಗಳನ್ನ ಕರ್ಕೊಂಡ.
ಇರ್ಲಿ ಬಿಡ, ಬಾ ಪೂಜಾ, ಕುತ್ಕೋ ಬಾ.
ಬಾ ಇವಾಗ ಕುಂಡ್ರಿ ಕುಂಡ್ರಿ, ಇಲ್ಲೇ ಕುಂಡ್ರಿ ಬಾ. ಹ್ಮ್ ಕುಂಡ್ರಿ.
ಅಕ್ಕ ಏನ್ ದವಾಖಾನೆ ತೋರ್ಸ್ಕೊಂಡಿದಿ?
ಎಲ್ಲಾ ತೋರ್ಸ್ಕೊಂಡೆ ನೋಡವ್ವ, ಏನು ಪ್ರಾಬ್ಲಮ್ ಇಲ್ಲ, ಆರಾಮ್ ಐತಂತ ಕೂಸೆಲ್ಲ, ಏನು ಪ್ರಾಬ್ಲಮ್ ಇಲ್ಲ.
ಏನ್ ಪ್ರಾಬ್ಲಮ್ ಇಲ್ಲ ಅಂತ? ಹ್ಮ್ ಮತ್ ಮಾಮ ಆರಾಮದಾನಿಲ್ಲ?
ನೋಡಪ್ಪ ಬಂದ ಬಿಟ್ರದ, ಬಂದ್ ನೋಡಪ್ಪ.
ಹಾ ಬಂದ ಬಿಟ್ಟು ನೋಡ್ರಿ. ಅವರು ಕೆಲಸ ಭಾಳ ಊರಾಗ.
ಕುಂದ್ರಿ.
ಹಾಂ ಬಾ ಕುಂಡ್ರಿ ಬರ್ರಿ.
ಅಪ್ಪ ಬಂದಾರು ಮತ್ ಪೂಜಾ ಬಂದಾಳ್ರಿ.
ಹ್ಞೂ ಏನಪ್ಪ ಆರಾಮದ್ಯಾ?
ಹಾ ಆರಾಮದ ನೋಡ್ರಿ.
ಹಾಂ ಅದ ಮಗಳ ಫೋನ್ ಹಚ್ಚ, ಯಾರು ಮಾಡೋರೆಲ್ಲ ತಂಗಿನ ಕಳ್ಸತ್ತೇಶಿಂದ ಅದಕ್ಕೆ ಕರ್ಕೊಂಬನ್ನಿಪ್ಪ.
ಹ್ಮ್ ಹ್ಮ್
ನೀ ಆರಾಮದಿಯಲ್ಲೋ?
ನಾ ಆರಾಮ್ ಇರುದ್ ಬಿಡ್ರಿ. ಕೈ ಚೀಲ ತಂದರಿ, ಅದ್ರ ಏನ್ ತಿನ್ನಾಕ ತಂದರ್ಲ ಮಗಳೇ.
ಎಲ್ಲ ಇಲ್ಲ ಎಲ್ಲ ಕಟ್ಕೊಂಡ್ ಬಂದದೀವಿ.
ನಿಮ್ ಖಾಲಿ ಚೀಲ ತಿನ್ನೋದ್ ಚಟ ಬಾಳ ಐತಿ ನಿಮಗ. ಹಾ
ನಾವೇನ್ ಬಡತನದೊಳಗ ನಾವೇನ್ ತರ್ಬೇಕಲ್ಲ ಎಲ್ಲ ಬ್ಯಾಂಕೆಟ್ ಎಲ್ಲ ತೊಗೊಂಡ್ ಬಂದದೀವಿ.
ಹ್ಮ್
ಹಾ ನೋಡಪ್ಪ, ಮಗಳನ್ನಟ ತವ್ರ ಮನಿಗೆ ಕಳ್ಸಿದ್ದೆ ಅಂದ್ರೆ ಅಟ್ ಕುಬುಸ ಗಿಬುಸ ಮಾಡ್ತಿದ್ವಿ, ಆಕಿದ್ ಬಂಕೆಟ್ ಮಾಡ್ತಿದ್ವಿ, ಅದ್ರ ಬಾಣಿತನ ಮಾಡ್ತಿದ್ವಿ.
ಹ್ಮ್
ಆದ್ರ ಮಗಳನ್ನ ಕಳಿಸ್ಕೊಡ್ಲಿಲ್ಲ ಯಾಕ?
ಅಲ್ರಿ ಮಾವಾರ, ಅಲ್ಲಿ ಏನೈತತ್ ಕಳ್ಸ್ಬೇಕ್ ನಾನು? ಇರುದ ನೀವ ಆ ಗುಡ್ಸಲ್ ಮನ್ಯಾಗ ಅದರಿ, ನಿಮ್ಗ ನಿಮಗ್ ತಿಳಿಯುವತ್ತ. ಒಂದ ಬಿಸಿಲಿಗೆ ಕಾವ ಹಾಕೈತಾರ, ಒಂದ್ ಫ್ಯಾನ್ ಹಚ್ಚು ಯೋಗ್ಯತೆ ಇಲ್ಲ ನಿಮಗ. ಖಾಲಿ ಚೀಲ ತೊಗೊಂಬರು ಮಂದಿ ನೀವು. ನನ್ ಹಿಂದಿನ ಅಲ್ಲಿ ಕಳಿಸಿ ಏನ್ ಗುಳ ಮಾಡ್ಲಿ? ಐದ್ ವರ್ಷಕ್ಕ ನಾ ಕಷ್ಟಪಟ್ಟು ಈಗ ಅಡ್ಯಾಕ್ ರೆಡಿ ಆಗೇನಿ.
ಅದೆಲ್ಲ ನೀ ಹೇಳುದು ಸರಿ ಐತಿ ತಮ್ಮ.
ಹ್ಮ್
ಹೆಣ್ಮಕ್ಳಿಗೆ ತವ್ರ ಮನಿ ಅಂದ್ರ ಬಂಗಾರ ಇದ್ದಂಗ. ಅದು ಬಡತನ ಇರ್ಲಿ ಏನೇ ಇರ್ಲಿ, ತವ್ರ ಮನಿ ಅಂದ್ರೆ ದೊಡ್ಡದು.
ಹ್ಮ್
ಗಂಡನ ಮನ್ಯಾಗ ಬೇಕಾದಂತ ಶ್ರೀಮಂತಿಕಿದ್ರು ತವ್ರ ಮನಿ ಹಂಗ ಆಗುದಿಲ್ಲ ಅವ್ರಿಗೆ. ತವ್ರ ಮನಿ ಮೇಲೆ ಭಾಳ ಪ್ರೀತಿ ಕಳ್ಳ ಇರ್ತೈತಿ. ಹಂಗ ಮಾಡಾಕ್ ಹೋಗ್ಬಾರ್ದು. ಪಟ್ ಕಳ್ಸಿದ್ರಂದ್ರ ನಮಗೂ ಸಂತೋಷ ಆಕಿತ್ತು.
ಅದೇ ನನಗ್ ಗೊತ್ತಿಲ್ರಿ. ನೀವೇನೇ ಸಂತೋಷ ಪಡೋದ್ರ ಇಲ್ಲೇ ಬಂದ್ ಮಾಡ್ಕೊಂಡ್ ಹೋಗ್ರಿ, ನಾವ್ ಹತ್ರ ಕಳ್ಸಂಗಿಲ್ಲ.
ಆಯ್ತು ಬಿಡಪ್ಪ, ನೀ ಹೇಳಿದಕ್ಕೆ ಯಾವಾಗ ಆಟ ಬಂದ, ನಿಮ್ಮ ಮಗಳನ್ನ ಎಂತ ಕೊಟ್ಟನಿ ಕೊಟ್ಟನಿ, ನೀ ಹೇಳಿದ್ ಹ್ಞೂ ಅನ್ಕೋತ ಬಂದನಿ.
ಹ್ಮ್
ನೀನು ಬಂಗಾರದಂಗ ಸಾಕಿ ಆಕಿನ ಸಾಕ್ ಮಟ್ಟ ಅಟ್ಟ ಸಂತೋಷ ಐತಿ ನಮಗೂ.
ಹ್ಮ್ ಮತ್ ಇದನ್ನ ಹೇಳಲ್ಲ ನೀವು, ಅದನ್ನ ಬಿಟ್ಟು ತವ್ರ ಮನಿಗ್ ಕಳ್ಸ್ರಿ, ಅದನ್ನ ಮಾಡ್ರಿ.
ಅಲ್ರಿ, ಈಗಾರ ಬಂದಾರ ಅವ್ರ ಅಪ್ಪಾರ, ಎದಕ್ ಒಟ ಒಟ ಅನ್ನತ್ತೀರಿ?
ಅಲ್ರಿ ಮಾಮಾರ, ಲಗ್ನ ಮಾಡ್ಕೊಳ್ಳೋ ಮುಂದ್ ತಿಳಿಲಿಲ್ಲನ್ರಿ ನಮ್ಮ ಅಕ್ಕ ಬಡವ್ರ ಮನ್ಯಾಕಿದಾಳ ಅಂತ?
ಪೂಜಾ ಸುದ್ದಿ ಬಸಿ ಮಾತಾಡ್ಬೇಡ. ಹಿರಿಯರ ಒಂದ್ ಮಾತ್ ಹೇಳ್, ಬಡ್ರ ಮನಿ ಹೆಣ್ ತಗೋಬೇಕತ್ತ, ಶ್ರೀಮಂತರ ಮನಿಗೆ ಹೆಣ್ ಕೊಡ್ಬೇಕತ್ತ. ಹಂಗ ಆ ಹಿರಿಯರ್ ಹೇಳಿದಂಗ ನಾನು ಬಡ್ರ ಹೆಣ್ಣ ಮಾಡ್ಕೊಂಡೇನಿ.
ನೋಡು, ನನ್ನ ಹಳೆಯ ನಾಲ್ಕು ಮಂದ್ಯಾಗ ತಿರ್ಗಾಡ್ತಾನ ಅಂದ್ರ ಎಂಥ ಮಾತು ಹೇಳಿದ. ಆ ಬಡ್ರ ಮನಿ ಹೆಣ್ಣು ತರ್ಬೇಕತ್ತ, ಶ್ರೀಮಂತ ಮನಿ ಹೆಣ್ಣು ಕೊಡ್ಬೇಕತ್ತ, ಇಂಥ ಒಗಟ್ ಹಾಕಿ ಮಾತಾಡಿದ್ ಭಾಳ ಸಂತೋಷ ಆತ. ನೋಡು ತಮ್ಮ, ಆ ಹುಡುಗಿ ಒಂದ್ ಸ್ವಲ್ಪ ಮುಂಗೋಪಿ ಐತಿ, ಹಂಗೈತಿ. ನೀನಾಟ ಮುಂದೆ ಹಾಕೊಂಡು ಸಮಾಧಾನ ಹೋಗ್ರಿ. ನಾನು ಇನ್ನ ಭಾಳ ಹೊತ್ತು ನಿಂದ್ರಂಗಿಲ್ಲ. ಅಲ್ಲೆಲ್ಲ ದನಗಳು ನೀರು ಕುಡ್ಸೋದತ್ತ ಬಿಟ್ಟು ಬಂದನಿ, ಅಲ್ಲಿ ಯಾರಿಗೂ ಹೇಳಿಲ್ಲ. ಒಂದ್ ಸ್ವಲ್ಪ ಹೋಗಿ ಬರ್ತನಪ್ಪ.
ಊಟ ಅದು ಮಾಡಿ ಹಾಕಿದ್ರಲ್ಲ
ಬ್ಯಾಡ, ನಾ ಎಲ್ಲ ಚಾ ಕುಡ್ಕೊಂಡ್ ಬಂದದೀವಿ ಹಾದ್ಯಾಗ, ಇದೀಗ ಅಲ್ಲಿ ಹೋಟೆಲ್ದಾಗ ಚಾ ಕುಡ್ಕೊಂಡ್ ಬಂದದೀವಿ.
ಹ್ಮ್
ನಾ ಹೋಗಿ ಬಿಡ್ತೇನಪ್ಪ. ಹಾ ನಡಿತೇನೆ ನಡಿತನವ,
ಹೋಗ್ಬರ್ರಿ.
ಅಪ್ಪ ಒಂದ್ ಸ್ವಲ್ಪ ನೀರೆಲ್ಲ ಕುಡ್ದೋಗ್ಲಪ್ಪ.
ಇಲ್ಲಿ ನಡಿತನವ.
ಹಾ.
ಹ್ಞೂ ಹ್ಞೂ.
ಆ ಅಕ್ಕನ ಅಗದಿ ಹೆರಿಗಾಗುತ್ತಕ ಸಮಾಧಾನಲೆ ಯಾರಿಗೆ ಸಿಡಿಪಿಡಿಕ್ ಮಾಡಲ್ಲನ, ಜೋಪಾನ ಮಾಡೋ ಜವಾಬ್ದಾರಿ ನಿನಗೆ. ಹಾ, ತಾಯಿ ಇಲ್ಲದ ಮಗಳದಾಳ, ನಿನಗೆ ಜವಾಬ್ದಾರಿ ಕೊಟ್ಟನಿ, ನಡೀತ್ ನೀವು. ಹಾ, ಹ್ಞೂ ಹೋಗ್ಕಣ.
ಆಯ್ತಾಯ್ತಪ್ಪ. ಹಾ.
ಹ್ಞೂ
ಅಪ್ಪ, ನಂಗ್ ನಿನ್ ಬಿಟ್ಟಿರಕ ಮನ್ಸೇ ಇಲ್ಲ.
ಏನಂತ
ನಂಗ್ ಇಲ್ಲಿ ಇರಕ್ ಒಟ್ಟ ಮನಸ್ಸಿಲ್ಲ.
ಇಲ್ಲವ, ಮೊದಲ ನಿಮ್ಮವ್ ಇದ್ರೆ ಕಳಿಸ್ತಿದ್ನಿ, ಯಾರೂ ಇಲ್ಲ ಈ ಮನ್ಯಾಗೂ ಯಾರೂ ಹೆಣ್ಮಕ್ಳಿಲ್ಲ. ನಿನ್ನ ಜವಾಬ್ದಾರಿ ಐತಿ, ಆಕೆ ಹಡಿತಕ ಆಕೆ ಹೆರಿಗೆ ಮುಗಿತಕ ನಿನಗೆ ಜವಾಬ್ದಾರಿ ಕೊಟ್ಟನಿ. ಇದೊಂದು ನನ್ನ ಮಾತು ಕೇಳೋ ಇವ. ಹಾಂ,
ಹ್ಮ್, ಬರೇ ಮಾಮ ಚುಚ್ಚಿ ಚುಚ್ಚಿ ಮಾತಾಡೋದೇ ಆಯ್ತು.
ಅವ್ ಹಂಗ ಸ್ವಭಾವ ಹಂಗ ಐತಳ. ಹಾಂ, ನಾವು ಚಲೋ ಇದ್ದು ಅಂದ್ರೆ ಯಾರೇನು ಮಾಡೋರ್ದಾರು ಗಟ್
ಮೊದಲ ನಿಮಗ್ ಬುದ್ಧಿಲ್ಲ, ಶ್ರೀಮಂತ್ರು ಶ್ರೀಮಂತ್ರು ಅಂತ ಹೇಳಿ ಹೆಣ್ ಕೊಟ್ಟು ಕೊಡ್ತೀರಿ ನೋಡಿ.
ಇರ್ಲಿ, ಮತ್ತೆ ದಂಟಿದ್ದ ಅವನಿಗೆ ಕಟ್ತೀವಿ, ಮತ್ತೆ ಚಲೋ ಇರ್ಲಿ ತೇಶದ ಮಕ್ಕಳು ಕೊಟ್ಟದೀವಿ, ಮತ್ತೆ ಅದನ್ನೆಲ್ಲ ಯಾಕೆ ತಲೆಯಾಗ ಹಾಕೋತಿ ನೀನು?
ಆಯ್ತು, ನನಗ ಇಂಥವ್ ಬೇಡ, ನನಗ ಶಾಣೆ ಇರ್ಬೇಕು, ನನ್ ಮಾತೆಲ್ಲ ಕೇಳ್ಬೇಕು, ಆಮೇಲೆ ನಮ್ ಪತ್ರಾಸ್ ಮನೆಗೆ ಇರ್ಬೇಕವ.
ಬಟ್ ನಿನಗ ನೀ ಎಂಥವ್ ಹೇಳ್ತಿ ಅಂಥವ್ ಕೊಡ್ತಾರೆ, ನೀ ಒಟ್ಟ ತಲೆ ಕೆಡ್ಸ್ಕೊಡ.
ಹ್ಮ್ ಹ್ಮ್ ಹೋಬಾ, ಊಟದ್ ಮಾಡ್ತಾ.
ಹಾಂ, ಹ್ಞೂ, ಹೋಗಿ ಬರ್ತೀನಿ, ಫೋನದು ಹಚ್ಚುತ್ತ ಬಾ.
ಹ್ಮ್ ಹ್ಮ್.
ಹಾಂ ಹಾಂ.